ಈ ಒಂದು ಪಂಚ ಜ್ಞಾನೇಂದ್ರಿಯ ಬಗ್ಗೆ ಒಂದು ಸಣ್ಣದಾಗಿ ಒಂದು ಹಾಡ ಹಾಡೋಣ ನಾವು. ಹಾಡ್ತೀರಿ? ಸರಿ, ಹಾಡೋಣ. ಡಿಂಗಿಲ್ಲಾರ ಡಿಂಗಿಲ್ಲಾರ ಡಿಂಗಿಲ್ಲಾರ, ಹೊಯ್ ಡಿಂಗಿಲ್ಲಾರ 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 ಡಿಂಗಿಲ್ಲಾರ, ಹೊಯ್ ಡಿಂಗಿಲ್ಲಾರ ಡಿಂಗಿಲ್ಲಾರ ಡಿಂಗಿಲ್ಲಾರ. ಕಣ್ಣುಗಳಿಂದಲೇ ಜಗವೇ ನೋಡುವೆ, ಕಣ್ಣುಗಳಿಂದಲೇ ನಾನು ನೋಡುವೆ, ಕಿವಿಗಳಿಂದಲೇ ನಾನು ಕೇಳುವೆ, ನಾನು ಕೇಳುವೆ. ಡಿಂಗಿಲ್ಲಾರ ಡಿಂಗಿಲ್ಲಾರ ಡಿಂಗಿಲ್ಲಾರ, ಓಯ್ ಡಿಂಗಿಲ್ಲಾರ ಡಿಂಗಿಲ್ಲಾರ ಡಿಂಗಿಲ್ಲಾರ. ಮೂಗಿನಿಂದಲೇ ವಾಸನೆ ನೋಡುವೆ, ಮೂಗಿನಿಂದಲೇ ವಾಸನೆ ನೋಡುವೆ, ನಾಲಿಗೆಯಿಂದಲೇ ರುಚಿ ತಿಳಿಯುವೆ, ರುಚಿ ತಿಳಿಯುವೆ. ಡಿಂಗಿಲ್ಲಾರ ಡಿಂಗಿಲ್ಲಾರ ಡಿಂಗಿಲ್ಲಾರ, ಓಯ್ ಡಿಂಗಿಲ್ಲಾರ ಡಿಂಗಿಲ್ಲಾರ ಡಿಂಗಿಲ್ಲಾರ. ಚರ್ಮದಿಂದಲೇ ಸ್ಪರ್ಶ ತಿಳಿಯುವೆ, ಚರ್ಮದಿಂದಲೇ ರಕ್ಷಣೆ ಪಡೆಯುವೆ, ರಕ್ಷಣೆ ಪಡೆಯುವೆ. ಡಿಂಗಿಲ್ಲಾರ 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 ಡಿಂಗಿಲ್ಲಾರ, ಓಯ್ ಡಿಂಗಿಲ್ಲಾರ ಡಿಂಗಿಲ್ಲಾರ ಡಿಂಗಿಲ್ಲಾರ. ಓಕೆ, ಚಪ್ಪಾಳೆ ಹಾಕ್ರಿ.